ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ ಕಂಠೆ ಭದ್ರಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ.
ಲೇ ಬಾ.
ಅಲ್ಲಕ್ಕಲ್ಲ, ಕೈ ಹಿಡ್ದು ಕಳ್ಸ್ಕೊಡು. ಏ ನಮ್ಮ ಮಗಳಲ್ಲ, ಇನ್ಮೇಲೆ ನಿಮ್ಮ ಮಗಳು ಅಂದ್ಬಿಟ್ಟು ಕೈ ಹಿಡ್ದು ಕಳ್ಸ್ಕೊಡಪ್ಪ.
ನಾನು ಕೈ ಹಿಡ್ದು ಕಳ್ಸ್ಕೊಡಂತ ಕೆಲಸ ಮಾಡಿಲ್ಲ ಅವಳು ನಿನ್ನ ಮೊಮ್ಮಗಳು, ಸರಿಯಾ? ಅವಳು ಮಾಡಿರೋದ್ರಿಂದ ನನ್ನ ಮಾನ ಮರುವುದೆಲ್ಲ ಊರೆಲ್ಲ ರಜಾಗದೆ. ಅವಳು ಮಾರ ಮಾಡಿರೋ ಗನಂದರಿ ಕೆಲಸಕ್ಕೆ ಅವಳನ್ನ ಕೈ ಹಿಡ್ದು ಬೇರೆ ಕಳ್ಸ್ಕೊಟ್ಟಾರ. ಏನೋ ತಾಲಿ ಕಟ್ಸ್ಬೇಕಾಗಿತ್ತು, ಕಟ್ಸಿವ್ನಿ, ಮುಗೀತು. ಲೇ ಬಾ ಸುನೀತಾ ಬಾ. ನೋಡಪ್ಪ, ಇವನೇ, ನಿನ್ನ ಹೆಸ್ರೇನು?
ರಾ ಏನು ಕಣಪ್ಪ.
ರಾಯನು, ನಿನ್ನ ಜವಾಬ್ದಾರಿಗೆ ಒಪ್ಸಿವಿ, ಅಚ್ಚುಕಟ್ಟಾಗಿ ನೋಡ್ಕೊ. ಈಗ ಕಟ್ಕೊಂಡಿರೋದು ದೊಡ್ಡ ವಿಷಯ ಅಲ್ಲ, ಇನ್ಮೇಲೆ ನೀನು ಹೆಂಗೆ ನೋಡ್ಕೊತಿ ಅನ್ನೋದೇ ದೊಡ್ಡ ವಿಷಯ. ಆಂಟಿ ನೀವು ಓಸಿ ನಿಗ್ಬಾಗ ನೋಡ್ಕೊಳ್ಳಿ.
ಸರಿ ಕಣಪ್ಪ, ಆಯಿತು. ನಮ್ಮನೆ ಜವಾಬ್ದಾರಿ ನಮ್ಮನೆ ಮಗಳನ್ನಂಗೆ ನಾವು ನೋಡ್ಕೊತೀವಿ ಕಣಪ್ಪ.
ಸರಿ, ಬನ್ರತೆ, ಮಾವು ಹೊಂಟೆ ಹೋದ್ರು ಬನ್ನಿ.
ಮಗ ಮಗ ಬೇಜಾರು ಮಾಡ್ಕೋಬೇಡ ಕಣವ. ಏನೋ ನಿಂದು ಮಾಡಿ ತಪ್ಪಿಗೆ ನೀನು ಶಿಕ್ಷೆ ಅನ್ಭವಿಸ್ದೆ, ನೀನು ಒಬ್ಳೆ ಶಿಕ್ಷೆ ಅನ್ಭವಿಸ್ಲಿಲ್ಲ, ನಿನ್ನಿಂದ ನಾವೆಲ್ಲ ಅನ್ಭವಿಸ್ತೋ. ನೋಡು, ನಿಮ್ಮ ಅಪ್ಪ ನಿನ್ ಕೂಡ ಮಾತಾಡ್ದಂಗೆ ಹೆಂಗೋಯ್ತು ಅಂದ್ಬಿಟ್ಟು. ಹೆಂಗಾರೆ ಹೋಗ್ಲಿ ಹೋಗು, ಎಲ್ಲಾರೇ ಹೋಗ್ಲಿ. ನಾನು ಇಷ್ಟೇ ನಿಮ್ಮ ಪ್ರೀತಿಗೆ ಬೆಂಕಿ ಇಕ್ಕ, ನಿಮ್ಮ ಪ್ರೀತಿದು ಇಷ್ಟೇ ನಿಮ್ಮ ಬೆಲೆ. ಮಗಳು ಮಗಳು ಅನ್ಕೊಂಡು ತಲೆ ಮೇಲೆ ಕುಂತ್ಕೊಂಡು ಬೆಳೆಸ್ಬಿಟ್ಟು ಇವತ್ತು ನೋಡು ಹೆಂಗ್ ಬಿಟ್ಬಿಟ್ಟು ಹೋಯ್ತಾನೆ, ನಡ್ನಿರೋ ಕೈ ಬಿಟ್ಬಿಟ್ಟು ಅಂತ ಅಪ್ಪ. ನೀನು ಮಾಡಿರೋ ಕೆಲ್ಸಕ್ಕೆ ಇನ್ನೇನು ಮಾಡೋರು ನೋಡು. ನಿಮ್ಮ ಅತ್ತೆನೇ, ನಿಮ್ಮ ತಾಯಿ ಅಪ್ಪ ಎಲ್ಲ ನೀ ನಿಮ್ಮ ಅತ್ತೆನೇ ಅನ್ಕೋ. ನಿನ್ನ ಗಂಡನ ಜೊತೆ ಚೆನ್ನಾಗಿರು. ಏನೋ ಜೀವನದಲ್ಲಿ ಒಂದ್ಸರಿ ತಪ್ಪು ಮಾಡ್ಬೋದು, ಸತಂತ ಕಾಲ ಯಾವಾಗಲೂ ತಪ್ಪು ಮಾಡ್ಕೊಂಡೆ ಹೋದರೆ ಮನ್ಸನ್ಗೂ ಪ್ರಾಣಿಗಳಿಗೂ ವ್ಯತ್ಯಾಸ ಇರೋಕ್ಕಿಲ್ಲ. ಅದನ್ನ ಯತ್ನೆ ಮಾಡ್ಕೊಂಡು ಕಟ್ಕೊಂಡು ಅನ್ಬಿಟ್ಟು ನಿಯತ್ತಾಗಿ ಬಾಳದ್ ಕಲಿ. ಹೆಂಗೆ ಬಾಳ್ಬೇಕು ಬದುಕಬೇಕು ಅನ್ನೋದು ನನಗೆ ಗೊತ್ತು ಬಿಡು. ನೀವು ನನ್ನ ಕೊ ನನಗೆ ಗೊತ್ತು ಕತೆ. ನನ್ನ ಇವತ್ತಿನ ಸಾಯಿಸ್ಬಿಟ್ಟು ಹೋಯ್ತಾ ಇದ್ದೀರಿ ಅನ್ನೋದು ನನಗೆ ಗೊತ್ತು ಕತೆ. ನನ್ನ ಮದುವೆ ಬೇಡ ಅಂದ್ರು ಮಾಡಿದ್ರಿ. ಇನ್ನೇನು ಬಿಡು, ನೆಮ್ಮದಿಯಾಗಿರೋಗಿ. ಒಂಚೂರಿಗೆ ಹಾಲು ಕಾಯ್ಸ್ಕೊಂಡು ಕುಡ್ಕೊಳ್ಳಿ, ಗಣ್ಣು ಇರ್ತವೆ ನೀವು. ಆ ನೋಡವ್ವ ನೋಡು, ಮಾತಾಡದ ಎಷ್ಟು ಮಟ್ಟಿಗೆ ಮಾತಾಡ್ತಾಳೆ. ತೊಡಗಾಲಿ ತೊಡಗಾಲಿ ಕತ್ತೋಗು, ತೊಡಗಾಲಿ ನೀನು. ನಿನಗೆ ತಗ್ ಬೆಂಕಿ ಅಂದರು ಹೋಗು ಹೋಗು ಲೋಪರ್ ಮುಂಡೆ. ಅಲ್ಲ, ಯಾವ ಥರ ಮಾತಾಡಳವ್ವ, ಮಾಡ್ಬಾರ್ದು ಮಾಡ್ಕೋ, ಮದ್ವೆಕ್ಕಿಂತ ಮುಂಚೆ ಬಸ್ರ ಆಗು ಅಂದಿದ್ರ ಇರುವೆ. ನನ್ನ ಮಗ ಮದುವೆ ಮಾಡಕ್ಕಿಲ್ಲ ಅಂತಿದ್ನ. ಬೆಂಗ್ಳೂರು ಗಣ್ಣ ನೋಡ್ಕೊ ಬಂದಿದ್ದ ಕಣವ, ಇಂಜಿನಿಯರ. ಇಂಜಿನಿಯರ್ಗೆ ಮಾಡಕ್ಕೆ ಅಂತ ಇದ್ದಿದ್ದು ನನ್ನ ಮಗ. ನೀನು ಓ ಮದ್ವೆಕ್ಕಿಂತ ಮುಂಚೆ ಮಾಡ್ಬಾರ್ದು ಕೆಲಸ ಮಾಡು ಅಂದಿದ್ರಲ್ಲೇ. ನೋಡ್ಲೆ ಮಗ, ಈಗ ಆಗಿದಾಯ್ತು ಹೋಗಿದಾಯ್ತು, ಏನೋ ಮಾಡೋಕ್ಕಾಗಿಲ್ಲ. ಆ ಭಗವಂತ ನಿಂಚೆ ಏನಿತ್ತು ಆಯಿತು ಹೋಯ್ತು. ಇನ್ನು ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡ ನೀನು, ಆಯ್ತವ್ವ ಆಯ್ತಾ? ಇನ್ಮೇಲೆ ನೋಡು, ಹೋದ ಮನೇಲಿ ಅಪ್ಪನ ಮನೆಗೆ ಹೆಸರು ಉಳಿಸ್ಬೇಕು. ಇಂಥವ್ರ ಮಗಳಂತೆ ಕಣೋ ಬಾಳ್ತಾವಳೆ ಬದುಕ್ತಾವಳೆ ಅನ್ಬೇಕು. ಹಂಗೆ ಬಾಳಿ ತೋರ್ಸು. ನೀವು ಓರ್ ನಾಟಕ ಇಲ್ಲಿ ಮಾಡಕ್ ಬರ್ಬೇಡ ಹೋಗು. ನೀನು ಮೊದ್ಲು ನಾನು ಕಂಡ್ರಾಯ್ತಿತ್ತಿಲ್ಲ, ಮೊದ್ಲು ತೊಲಗ್ಲಿ ಅಂತಾನೆ ಕಾಯ್ತಿದ್ದೆ ಕತೆ. ಅಯ್ಯೋ ತೊಡ್ಗಾಲ್ ಮುಂಡೆ ಮಗಳೇ ಕಣು ಹೋಗವ, ಅದೇನು ಬುದ್ಧಿ ಕಲ್ತಿದೀಯೋ. ತಾಯಿ ನಡಿ ಹೋಗದ, ಏನಾರು ಮಾಡ್ಕೊಳ್ಳಿ, ಇವಳಿಗೆ ಬುದ್ಧಿ ಹೇಳಕ್ ಹಾಕಿಲ್ಲ. ಹೋಗ ಲ ಅಲ್ಲಿ ಕೂಟ್ರು ನಿಂತದೆ, ಒಣಂತ ಇಸ್ಕೊ ಬಂದೆ ಕೂಟ್ರೆ. ಮದುವೆ ಅಲ್ವಾ ಇವತ್ತು, ಕೊಡಿಯಣ್ಣ ಹತ್ತಿಂದ ಹುಡುಗಿ ಕರ್ಕೊ ಬರ್ಬೇಕು ಅಂದ್ಬಿಟ್ಟು ಸ್ಕೂಟ್ರ್ ಅಲ್ಲಿ ತಂದು ನಿನ್ಸ್ಬಿಟ್ಟು ಹೋಯ್ತು ಅಣ್ಣ. ಹೋಗಿ ಇಬ್ರು ಕೂಟ್ರಲ್ಲಿ ನಾನು ಬಸ್ಸು ಬರ್ತೀನಿ.
ಹ್ಞೂ ಸರಿ ಆಯಿತು, ಬರ್ತೀನಿ, ಹೊರಡ್ತೀನಿ ಅಜ್ಜಿ. ಅತ್ತೆ ಬರ್ತೀನಿ.
ಹುಷಾರು ಕಣಪ್ಪ.
ಹಾಂ
ಅಯ್ಯೋ ಮಗನೇ, ನಿನ್ನ ಕಾಲು ಕಟ್ಕೊತೀನಿ ಕಣಪ್ಪ, ನಿನ್ನ ಕೈ ನಾರಿ ಮುಗಿದು ಬಿಡ್ತೀನಿ. ಚೆನ್ನಾಗಿ ನೋಡ್ಕೊ ಕಂದ, ಚೆನ್ನಾಗಿ ನೋಡ್ಕೊ.
ಸರಿ ಅಮ್ಮ ಆಯಿತು, ನಾವು ಹೊರಡ್ತೀವಿ.
ಇವಳಿಗೆ ಹೇಳಿ, ಇವಳಿಗೆ ಜರಕನ್ಗೆ ಬರ್ತಾಳೆ ಮನೆ ತಕ್ಕೆ. ಹೊಸ್ಲು ಓದಿಸೋ ಶಾಸ್ತ್ರಕ್ಕೆ ಸೇರುಗಿರನ್ ರೆಡಿ ಮಾಡಿರ್ತಾಳೆ. ಹೊಸ್ಲು ಓದಿಸ್ಬಿಟ್ಟು ಒಳಗೆ ಕರ್ಕೊಂಡು ಹೋಗು, ನಾನು ಅದೆಷ್ಟೊತ್ತದ ಬರೋದು, ಬಸ್ ಸಿಕ್ಬೇಡ್ದ.
ಹಾಂ ಸರಿ ಬಿಡು ಆಯಿತು.
ಹೋಗಿ ಹೋಗ್ಬಿಟ್ಟು ಬಂದಿಲೇ ತನು. ಹಾಂ ಹೋಗ್ಬಿಟ್ಟು ಹೋವ, ಚೆನ್ನಾಗು ಸೇರಿದ ಮನೆಗೆ ಒಂದು ಒಳ್ಳೆ ಕೀರ್ತಿ ತಕೊಂಬ ಬಂಗ್ಲೆ. ಈಗ ಹೊರಡದ
ಹಾಂ ಸರಿ ನಡಿ.
ಅಕ್ಕ, ನಿಮ್ದು ಅಮ್ಮ ಕನಕ ಹುಷಾರು. ಅಯ್ಯೋ ಅಕ್ಕ ಬುಡಿ, ಇವಾಗ ನಮ್ಮ ಮನೆಗೆ ಬಂದಿರೋ ಸೊಸೆ, ನೀವೇನು ಇದು ಮಾಡ್ಕೋಬೇಡಿ ಬುಡಿ, ನಾವು ಚೆನ್ನಾಗಿ ನೋಡ್ಕೋತೀವಿ ಅಕ್ಕ. ಭಾಳ ಮುದ್ದಿನಿಂದ ಸಾಕಿಬಿಟ್ಟಿವಿ, ಭಾಳ ಮುದ್ದಿನಿಂದ ಸಾಕ್ಬಿಟ್ಟು ಕನಕ. ಈಗ ಅದನ್ನೇ ಕೇಳ್ತಾಳೆ, ಏನೋ ಒಂಚೂರು ಪಾಪ ಗೀಪ ಮಾಡ್ಕೊಂಡ್ರು ಬೇಜಾರು ಮಾಡ್ಕೋಬೇಡಿ ಕನಕ, ನಿಮ್ಮ ಮಕ್ಳು ಅನ್ಕೊಂಡು ತಿಳ್ಕಕ. ನಿಂದ ಅಮ್ಮಯ್ಯ ಕಣವ, ನಿಂದ ಅಮ್ಮಯ್ಯ, ನಿನ್ನ ಮೊದ್ಲುಗ ಹಾಕ್ತೇವಿ, ನಿನ್ನ ಕಂದ ಅನ್ಕೋ. ಇವತ್ತು ನಮ್ಮ ಮಗಳಲ್ಲ ಅವಳು, ಇನ್ಮೇಲೆ ನಿನ್ನ ಮಗಳು. ನಿಂದ ಅಮ್ಮಯ್ಯ ಅಂತೀನಿ, ಹೊಸಿ ನಿಗ್ವಾಣೆಯಾಗಿ ನೋಡ್ಕವ. ಅಯ್ಯೋ ಅಚ್ಚುಕಟ್ಟಾಗ ಅರಮನೆ ಅಂತ ಛತ್ರದಲ್ಲಿ ಮದುವೆ ಮಾಡ್ಕೊಡ್ಬೇಕು, ಹಂಗೆ ಹಿಂಗೆ ಅಂತ ಎಷ್ಟು ಕನ್ಸ್ಕೊಂಡಿದ್ವೋ. ಅಯ್ಯೋ ಶಿವ ಭಗವಂತನಿಗೆ ಅದೆಲ್ಲ ಇಷ್ಟ ಆಗ್ಲಿಲ್ಲ, ಹಿಂಗಾಯ್ತು ಅವ್ವ. ಈಗ ಎಲ್ಲಿ ಒಂದು ಗುಡ್ಸ್ದಲ್ಲಿ ಮಾಡಿದ್ರು ಮದುವೆನೆಯ, ಒಂದು ದೇವಸ್ಥಾನದಲ್ಲಿ ಮಾಡಿದ್ರು ಮದುವೆನೆಯ, ದೊಡ್ಡ ಅರಮನೆಯಲ್ಲಿ ಮಾಡಿದ್ರು ಮದುವೆನೆಯ, ಮದುವೆ ಮದುವೆನೆಯವ್ವ. ಅಚ್ಚುಕಟ್ಟಾಗಿ ನೋಡ್ಕೊ ನನ್ ಕಂದ, ನಿಂದ ಅಮ್ಮಯ್ಯ ಅಂತೀನಿ. ಅಮ್ಮ ಯಾಕೆ ಇಷ್ಟೊಂದೆಲ್ಲ ಕೇಳ್ಕೊಂಡಿರಿ, ನನ್ಗೆ ಗೊತ್ತಿಲ್ವಾ ನೋಡ್ಕೊಳಕ್ದು? ನಾನು ಅಚ್ಚುಕಟ್ಟಾಗಿ ನೋಡ್ಕೊತೀನಿ, ಸುಮ್ಮನಿರಿ ಅಮ್ಮ, ನೀವೇನು ತಲೆ ಕೆಡ್ಸ್ಕೊಬೇಡಿ. ನೀವು ಹೇಳ್ತಾ ಇದ್ರಿ ಅಲ್ವಾ ನಮ್ಮ ಮಗಳಲ್ಲ ನಿಮ್ಮ ಮಗಳು ಅಂತ, ಅದೇ ಇನ್ಮೇಲೆ ನನ್ನ ಮಗಳೇ ಅವಳು. ಸರಿಯಮ್ಮ, ನೀವೇನು ಬೇಜಾರು ಮಾಡ್ಕೋಬೇಡಿ ಅಮ್ಮ. ಸರಿ ಕಣ್ಣ ಕಂದ, ಸರಿ ಆಯಿತು ಬಿಡು ನನ್ನವ್ವ. ಏನೋ ದೇವ್ರ ದಯೆಯಿಂದವ ಒಂದು ಒಳ್ಳೇದಾಗದೆ ಇನ್ನು ಮುಂದೆ ಅವರು ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊ ಹೊಂಟೋಗ್ಬಿಟ್ರೆ ಅಷ್ಟೇ ಸಾಕು. ಈಗಲೇ ಮದುವೆ ಬೇಡ ಬೇಡ ಅಂದ್ಕೊಂಡಾದ್ಲು ಏನೋ ಅವ್ರು ಅವ್ರು ಸರಿ ಮಾಡ್ಕೊತಾರೆ, ಗಂಡು ಇರ್ತವೆ. ಆದರೆ ನೀನುವೇ ಮನೇಲಿ ಒಂಚೂರು ಚೆನ್ನಾಗಿ ನೋಡ್ಕವ. ಅಯ್ಯಮ್ಮ, ಇವತ್ತು ನಮ್ಮನೆ ಬೆಳಕು ಮಾಡಕ್ಕೆ ಬಂದಿರೋಳು ಅವಳು, ಅವಳು ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು, ನೀವೇನು ಟೆನ್ಷನ್ ತಗೋಬೇಡಿ ಅಮ್ಮ, ಸುಮ್ಮನಿರಿ. ನಿಮ್ದು ಅಮ್ಮಯ್ಯ ಕನಕ, ನಿಮ್ಮ ಕಾಲು ಕಟ್ಕೊತೀನಿ ಕನಕ, ನನಗಂತುವೆ ಅವಳನ್ನ ಕಳ್ಸ್ಕೊಡಕ್ಕೆ ಮನ್ಸಿಲ್ಲ ಹಂಗೆ ಅನ್ಕೊಂಡು ನಾವು ಇರ್ಸ್ಕೊಳಕ್ಕೂ ಹಾಕಿಲ್ಲ. ನಮ್ಮ ಹೊಟ್ಟೆಯವ್ರು ನೋಡಿ ಈಗ ಹೆಂಗೆ ಹೊಂಟೋದ್ರು ಅವರು ಅಂತ. ಅವರಂತೂ ಮನೆ ಒಳಕ್ಕೂ ಸೇರ್ಸಕ್ಕಿಲ್ಲ ಅವಳನ್ನ, ಭಾಳ ಮುಂಗೋಪಿ. ನನ್ನ ಹಿರಿ ಮಗಳು ಲವ್ ಮ್ಯಾರೇಜ್ ಆದ್ಲು ಅಂದ್ಬಿಟ್ಟು ಅವಳನ್ನ ಇಲ್ಲಿ ಗಂಟ್ಲು ಮನೆ ಒಳಗೆ ಕರ್ಕೊ ಬಂದಿಲ್ಲ. ಇವಳು ಬರೀ ಇಷ್ಟೊಂದೆಲ್ಲ ಬಿಕ್ಮೀರೋಳೆ, ಇವಳನ್ನಂತೂ ಮನೆಗೆ ಸೇರ್ಸಕ್ಕಿಲ್ಲ. ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ. ನಮ್ಮನ್ನು ಒಳಗೆ ಕಳ್ಸೋರೋ ಇಲ್ವೋ ನಮ್ಮ ಹೊಟ್ಟೆಯವರು, ಅದನ್ನೂ ಹೇಳಕ್ಕಾಯ್ಕಿಲ್ಲ. ನೀವೇ ತಾಯಿ ತಂದೆ ಕನಕ, ನಿಮ್ಮ ಕಾಲು ಕಟ್ಕೊತೀನಿ ಕನಕ, ನನ್ನ ಮಗಳನ್ನ ಹೊಸ ಚೆನ್ನಾಗಿ ನೋಡ್ಕೊಳ್ಳಿ. ಆಯಿತು ಬಿಡಿ ಅಕ್ಕ, ನನಗೆ ಗೊತ್ತಿಲ್ವಾ ಅದು ನನ್ನ ಜವಾಬ್ದಾರಿ, ನೀವೇನು ಯತ್ನೆ ಮಾಡಬೇಡಿ ಅಕ್ಕ. ನಾನು ಹೊರಡ್ತೀನಿ, ಅಲ್ಲಿ ಸೇರೋದಿಯ ಶಾಸ್ತ್ರ ಮಾಡಿಸ್ಬೇಕು, ಅವ್ರ ಕೂಟ್ರಲ್ಲಿ ಬರ್ನೊಂಟೋಯ್ತಾರೆ, ನಾನು ಬಸ್ಕೋಬೇಕಲ್ಲ. ಸರಿ ಕಣಮ್ಮ, ಆಯಿತು, ಹೋಗ್ಬಿಟ್ಟು ಬಂದಿಯವ್ವ. ಹ್ಞೂ ಸರಿ ಅಮ್ಮ, ಆಯಿತು ಬರ್ತೀನಿ ಅಕ್ಕ. ನೀವೇನು ಯತ್ನೆ ಮಾಡಬೇಡಿ, ಚೆನ್ನಾಗಿರ್ತಾಳವಳು, ಯತ್ನೆ ಮಾಡಬೇಡಿ, ಸುಮ್ಕಿರಿ. ಸರಿ ಅಕ್ಕ, ಆಯಿತು ಹೊರಡಿ. ನಡಿ ತಾಯಿ ನಡಿ, ಹೋಗದ. ಯಾಕತೆ ಯಾಕತೆ ನನ್ನ ಜೀವನದಲ್ಲಿ ನಂಗೆ ನೆಮ್ಮದಿ ಏನಾದ್ರು ದೇವ್ರು ಕೊಡ್ನಿಲ್ವಲ್ಲ?
ಅವಳು ನಂಗೆ ಮಾಡ್ಬಿಟ್ಟೋದ್ಲು. ಇವಳು ನೋಡಿದ್ರೆ ಈ ಥರ ಇದು ಮಾಡಿದ್ಲಲ್ಲತ್ತೆ, ನನಗಂತೂ ಯಾಕೆ ಬೇಕು ಈ ಜನ್ಮ ಅನ್ಸ್ಬಿಟ್ಟದೆ. ಸುಮ್ಮನಿರವ್ವ ಸುಮ್ಮನಿರು, ಎಲ್ಲ ಸರಿ ಆಯ್ತದೆ. ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಕ ನನ್ ಕಂದ, ನನ್ನ ಮಾತು ಕೇಳು, ಅವ್ರವ್ರೇ ಸರಿ ಆಯ್ತಾರೆ, ಸುಮ್ಮನಿರು.
ಲಾ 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 ಲಾ.
ಹಲೋ,
ಏಯ್ ನಿಮ್ಮ ಅವ್ವ ಈಗ ಬಂದೇ ಬರಕಿಲ್ವಾ? ಅಲ್ಲೈತ್ಯಾ ಅವ್ರ ಜೊತೆ ಹೊಂಟೋದ್ಯಾ? ಹೊಂಟ್ಬಿಡು ಹೊಂಟ್ಬಿಡು ತಗ ಜೊತೆಗೆ ಸರಿಯಾಗದ್ ನಿನ್ಗುವೆ. ನಿನ್ನ ಅವ್ನ ಮಕನ ಬಡಿಯ, ಈಗೇನು ಬತ್ತೀಯೋ ಹೋಗ್ಬೇಕೋ ಹೇಳು.
ಬರ್ತೀವಿ, ಸುಮ್ಮನಿರಿ. ಯಾಕೆ ಹಿಂಗೆ ಮಾತಾಡಿರಿ? ಹೋದ್ರು ಕಣ್ರಿ, ಹೋದ್ರು.
ಹೋಲಿ ಬಿಡು, ಆಳ್ ಬಿದ್ದಿ ಹೋದ್ರು ಹೋಯ್ತಾರೆ, ಬಿಡು ಬಿಡು. ಇವಾಗೇನು ಬತ್ತೀಯೋ ಬರಕಿಲ್ಲ? ಹದಿನೇಳು ಜಾಸ್ತಿ ಮಾತಾಡ ನೀನು. ಬತ್ತಿಯೋ ಬರಕಿಲ್ವಲ್ಲ? ಇಲ್ಲಿ ಬಾಯ್ಲಿ, ಇಲ್ಲಿ ಮೇನ್ ರೋಡ್ ಹತ್ರ ಇಲ್ಲಿ ಕಾರ್ ನಿಲ್ಸ್ಕೊಂಡು ನಿಂತೀವಿ, ಐದು ನಿಮಿಷ ಟೈಮ್ ಕೊಡ್ತೀವಿ. ಬಂದಿ ಅಷ್ಟೋಕೆ ಬಂದರೆ ಬರ್ಬೋದು, ಇಲ್ಲಾಂದ್ರೆ ಬಸ್ಸಲ್ಲೋ ನೋಡ್ಕೊಂಡೋ ಬನ್ನಿ. ಅಯ್ಯ ನೀನು ಅವ್ನು ಏನು ಏನು ಎಷ್ಟೊತ್ತು ಕಣ್ಕಾದಾರು ಏನು ಗನಂದಾರಿ ಕೆಲಸ ಮಾಡೋಳಲ್ಲ ಮಗಳು, ಅದಕ್ಕೆ ಕಾಯ್ಕೊಂಡು ಕೂತಿದೀಯಾ?
ಅವ್ರು ಹೋದ್ರು ಕಂದ್ಬಿಡಿ, ನೀವೇನು ಹಿಂಗೆ ನೀವು?
ಹೋದ್ಮೇಲೆ ಅಲ್ಲೇನು ಕೆಲಸ ನಿನಗೆ? ಕಡ್ಬಾ ಕಡ್ಬಾ.
ಹ್ಞೂ ಬತ್ತೇವಿ ಬತ್ತೇವಿ, ಅದೇ ನಡೀರಿ, ಬೈತ ಕುಂತವ್ರೆ. ಹೋಗ, ಅವನು ಕೋಪ್ತಲ್ಲ ಅವನಿ ಅವ್ವ. ಏನು ಮಾತಾಡ್ಬೇಡ ನನ್ ಕಂದ, ಏನು ಮಾತಾಡ್ಬೇಡ, ಸುಮ್ಮನಿರು. ಅವನಿಗೆ ಆಸೆ ಇತ್ತು ನನ್ನ ಮಗನಿಗೆ ಅಚ್ಚುಕಟ್ಟಾಗಿ ಮಾಡಬೇಕು ಮದುವೆ ಅನ್ಕೊಂಡು ಕನ್ಸ್ಕೊಂಡಿದ್ದ. ಈ ಥರ ಮಾಡ್ಬಿಟ್ಲಲ್ಲ ಅನ್ನೋದು ಅವನ ಮನ್ಸಲ್ಲಿ ನೋವಿರಕ್ಕಿಲ್ವವ್ವ, ನೋವಿರಕ್ಕಿಲ್ವ ನನ್ನ ಕಂದ? ಅಯ್ಯೋ ಅಯ್ಯೋ ಭಗವಂತ, ಎಲ್ಲನೂ ನೀನು ಹೊಟ್ಟೆಗೆ ಹಾಕೊಂಡು ಒಳ್ಳೇದು ಮಾಡ್ಕೊಂಡು ಹೋಗಪ್ಪ ಶಿವನೇ ನನ್ನ ಅಪ್ಪನೇ. ನಡಿ ತಾಯಮ್ಮ ನಡಿ, ಹೋಗದ ಬುಟ್ಗಿಟ್ಬಿಟ್ಟು ಹೊಂಟೋದನು ನಡಿ. ಈ ಊರಿಗೆ ಸರಿಯಾಗಿ ಬಸ್ಸು ಬರೋಕಿಲ್ಲ, ಅದ್ಯಾವ ಆಚಾರ. ನಡಿಯವ್ವ ನಡಿ, ಬಸ್ನ ಯಾರು ಕಾಯ್ಕೊಂಡು ಕುಂತ್ಕೊಂಡಾರು ಕ್ವಾತ್ ನನ್ನ ಮಗ ಬುಡ್ಗಿಟ್ಬಿಟ್ಟು ಹೋದನು. ನಡಿಯವ್ವ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.